ಇನ್ಮುಂದೆ ಹೋಟೆಲ್ಗಳಲ್ಲಿ ಗಂಟೆಗಟ್ಟಲೆ ಕೂತು ಮಾತಾಡುವಂತಿಲ್ಲ, ಮಾಲೀಕರಿಂದ ಹೊಸ ನಿಯಮ ಜಾರಿ. ಹೋಟೆಲ್ಗೆ ಹೋದಾಗ ಕಾಫಿ ತಿಂಡಿಯನ್ನ ತಿಂದು ಬಿಲ್ ಪೇ ಮಾಡಿ ಬರುವುದು ವಾಡಿಕೆ. ಇನ್ನು ಗೆಳೆಯರೊಂದಿಗೆ ಕಾಫಿ ಕುಡಿದಾಗ ಒಂದೈದು ನಿಮಿಷ 15 ನಿಮಿಷ ನಗ್ತಾ ಮಾತಾಡುವಂಥದ್ದು, ಕಾಫಿ ತಿಂಡಿಯನ್ನ ತಿಂದು ಹರಟೆ ಹೊಡೆದು ಮರಳ್ತೇವೆ. ಆದರೆ ಇನ್ನು ಗಂಟೆಗಟ್ಟಲೆ ಹರಟೆ ಹೊಡೆಯುತ್ತಾ ಟೇಬಲ್ ಮುಂದೆ ಕುಳಿತರೆ ಅದು ಹೋಟೆಲ್ ಯಜಮಾನನಿಗೆ ಆರ್ಥಿಕ ನಷ್ಟವನ್ನ ಉಂಟು ಮಾಡುವುದು ಖಂಡಿತ. ಹೀಗಾಗಿ ಬೆಂಗಳೂರಿನ ಹೋಟೆಲ್ ಮಾಲೀಕರು ಹೊಸ ನಿಯಮಗಳನ್ನ ಇಂತಹ ಗ್ರಾಹಕರಿಗೆ ತಂದಿದ್ದು ಅದೇನು ಎಂಬುದನ್ನ ಇವತ್ತು ತಿಳಿದುಕೊಳ್ಳೋಣ. ಬೆಂಗಳೂರಿನ ಹೋಟೆಲ್ ಮಾಲೀಕರು ಇದೇ ಸಂಕಷ್ಟವನ್ನ ಎದುರಿಸ್ತಾ ಇದ್ದು, ಬರೇ ಕಾಫಿ ಕುಡಿದು ಗಂಟೆಗಟ್ಟಲೆ ಹರಟೆ ಹೊಡಿತಾ ಬೇರೆ ಗ್ರಾಹಕರಿಗೆ ಕುರ್ಚಿ ಬಿಟ್ಟು ಕೊಡದೆ ಗ್ರಾಹಕರಿಂದ ಕೈ ಕೈ ಹಿಸುಕಿಕೊಳ್ಳುತ್ತಾರೆ. ಇದಕ್ಕೆ ಪರಿಹಾರ ಹುಡುಕುವ ದಿಸೆಯಲ್ಲಿ ಬೃಹತ್ ಬೆಂಗಳೂರು ಹೋಟೆಲ್ ಸಂಘ ಊಟ ತಿಂಡಿಯ ನಂತರ ಬಿಲ್ ಪೇ ಮಾಡಿ ಹೊರಡಿ ಎಂಬ ಬೋರ್ಡ್ ಅನ್ನ ಪ್ರತಿಯೊಂದು ಟೇಬಲ್ನ ಮೇಲೆ ಇರಿಸುವ ನಿರ್ಧಾರವನ್ನ ಕೈಗೊಂಡಿದೆ. ಇಲ್ಲದಿದ್ರೆ ಊಟ ಮುಗಿಸಿದ ಗ್ರಾಹಕರಿಗೆ ವಿನಮ್ರವಾಗಿ ಟೇಬಲ್ ಬಿಟ್ಟುಕೊಡುವಂತೆ ವಿನಂತಿಸುವುದಾಗಿ ಮಾಲೀಕರು ತಿಳಿಸಿದ್ದು, ತಮ್ಮ ಗ್ರಾಹಕರಿಗೆ ಯಾವುದೇ ಮುಜುಗರ ಮತ್ತು ಮುನಿಸು ಉಂಟು ಮಾಡದೆ ವ್ಯವಹರಿಸುವ ನಿರ್ಧಾರ ಕೈಗೊಂಡಿರುವುದಾಗಿ ತಿಳಿಸಿದ್ದಾರೆ. ಈ ರೀತಿ ಹೇಳುವ ಮೂಲಕ ಗ್ರಾಹಕರ ಮೇಲೆ ನಾವು ಒತ್ತಡ ಹೇರ್ತಾ ಇಲ್ಲ, ಬದಲಿಗೆ ಶಿಷ್ಟಾಚಾರದಿಂದ ನಾವು ಅವರಿಗೆ ಪರಿಸ್ಥಿತಿಯ ಬಗ್ಗೆ ತಿಳಿಪಡಿಸ್ತೇವೆ. ಹೊರಗಡೆ ವಿಪರೀತ ರಶ್ ಇದ್ದಾಗ ಕೂಡ ಗ್ರಾಹಕರು ಟೇಬಲ್ ಬಿಟ್ಟು ಕದಡುವುದಿಲ್ಲ. ಹೀಗಿದ್ದಾಗ ಅವರಿಗೆ ನಾವು ಮನವರಿಕೆ ಮಾಡಬೇಕಾಗುತ್ತೆ ಅಂತ ಹೋಟೆಲ್ ಮಾಲೀಕರ ಸಂಘದ ಅಧ್ಯಕ್ಷರಾಗಿರುವಂತಹ PC Rao ತಿಳಿಸಿದ್ದಾರೆ. ಸಾಮಾನ್ಯವಾಗಿ ಹೋಟೆಲ್ಗಳಲ್ಲಿ ಗ್ರಾಹಕರು ರಿಯಲ್ ಎಸ್ಟೇಟ್, ಮ್ಯಾಟ್ರಿಮೋನಿಯಲ್ ಮತ್ತು ಬಿಸಿನೆಸ್ ಚರ್ಚೆಗಳನ್ನು ಹೆಚ್ಚಾಗಿ ನಡೆಸ್ತಾ ಕಾಲಹರಣ ಮಾಡ್ತಾರೆ. ಇದಲ್ಲದೆ ವಕೀಲರು ಕೂಡ ತಮ್ಮ ಕೇಸ್ಗಳ ಬಗ್ಗೆ ಚರ್ಚಿಸಲು ಹೋಟೆಲ್ಗಳನ್ನೇ ಆಯ್ದುಕೊಂಡು ಒಂದು ಕಪ್ ಕಾಫಿಯನ್ನು ಆರ್ಡರ್ ಮಾಡಿ ಉದ್ಯೋಗ ಸಂದರ್ಶನಗಳನ್ನು ನಡೆಸುವುದನ್ನ ನಾವು ನೋಡಿದ್ದೇವೆ ಅಂತ PC Rao ತಿಳಿಸಿದ್ದಾರೆ. ಇಂತಹ ಪರಿಸ್ಥಿತಿಗಳಲ್ಲಿ ನಾವು ಅವರಿಗೆ ತೆರಳುವಂತೆ ವಿನಂತಿಸಬೇಕಾಗುತ್ತೆ ಅಂತ PC Rao ತಿಳಿಸಿದ್ದು, ಒಮ್ಮೊಮ್ಮೆ ಹೋಟೆಲ್ಗಳಲ್ಲಿ ರಶ್ ಇದ್ದ ಸಮಯದಲ್ಲಿ ಹೋಟೆಲ್ ಮಾಲೀಕರು ಆರ್ಥಿಕ ಸಂಕಷ್ಟಗಳಿಗೆ ಒಳಗಾಗಬೇಕಾಗುತ್ತೆ ಅಂತ ಕೂಡ ಹೇಳಿದ್ರು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.